ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು stock market ನೋಡ್ಬೋದಾ, ನಿನ್ನೆಕ್ಕಿಂತನೂ ಹೆಚ್ಚು ಬಿತ್ತ. ಮೂರು ಇಂಡೆಕ್ಸ್ ಇವತ್ತು 1.5%ಕ್ಕಿಂತ ಹೆಚ್ಚು ಬಿದ್ದಾವ ನೋಡ್ರಿ. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ಗಳು ಏನೇನಂತ ತಿಳ್ಕೊಳ್ಳೋಣ, ಮತ್ತು ಈಗ ಬಿದ್ದಾಗ ನಾವು ಸ್ಟಾಕ್ಗಳನ್ನು ಬಾಯ್ ಮಾಡಬೇಕು, ಸೆಲ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ 1.49% ಬಿದ್ದೈತಿ. ನಿಫ್ಟಿ ನೋಡ್ಬೋದು 1.52% ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.58% ಬಿದ್ದೈತಿ. ಅಂತಂದ್ರೆ ಮೂರು ಇಂಡೆಕ್ಸ್ 1.5%ಕ್ಕಿಂತ ಹೆಚ್ಚು ಬಿದ್ದೈತಿ. ಬಟ್ ವೀಕ್ಷಕರೇ, ಮಾರ್ಕೆಟ್ ಓಪನ್ ಆದಾಗಿಂದ 12 ಗಂಟೆ ತನಕ ಸೈಡ್ ವೇನ ಇತ್ತು, ಹೆಚ್ಚು ಏರಿರುಕಿಲ್ಲ ಇತ್ತು, ಹೆಚ್ಚು ಬಿದ್ದಿರುಕಿಲ್ಲ ಇತ್ತು. 12, 1, 3 ಗಂಟೆಗೆ ಭಾಳ ಬಿತ್ರಿ ಮಾರ್ಕೆಟ್. ಯಾಕೆ ಭಾಳ ಬಿತ್ತಂದ್ರೆ ವೀಕ್ಷಕರೇ, ಮಧ್ಯಾಹ್ನ ಯುರೋಪ್ ಮಾರ್ಕೆಟ್ ಓಪನ್ ಆಗ್ತೈತಿ. ಯುರೋಪ್ ಮಾರ್ಕೆಟ್ ಭಾಳ ರೆಡ್ನ ಓಪನ್ ಆಗಿದ್ರಿಂದ ವೀಕ್ಷಕರೇ, ಡೈರೆಕ್ಟ್ ಇಂಪ್ಯಾಕ್ಟ್ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಕಾಣಿತ. ಮತ್ತು ನಿಮಗೆ ಗುರ್ತೈತಿ, US market continue ಬೀಳತೈತಿ, US market ಬೀಳತೈತಿ, Asian market ಬೀಳತೈತಿ ಮತ್ತು ಯುರೋಪ್ ಮಾರ್ಕೆಟ್ ಬೀಳತೈತಿ. ಅದ ಪರಿಣಾಮ ನಮ್ಮ ಮಾರ್ಕೆಟನ್ನು ಬೀಳತೈತಿ. ನಾನು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ವೀಕ್ಷಕರೇ, ಜಗತ್ತದು ಎಲ್ಲ ಮಾರ್ಕೆಟ್ ಬೀಳತ್ತವ, ನಾನು ನಮ್ಮ ಮಾರ್ಕೆಟ್ ಬೀಳತೈತಿ. ನಿಮಗೆ ಮೇನ್ ಮಾರ್ಕೆಟ್ ಬೀಳಕ್ಕೆ ರೀಸನ್ ಏನಂತ ಗುರ್ತಾಗಿರ್ಬೋದು. ಮತ್ತೊಂದು ವೀಕ್ಷಕರೇ, ಮೇನ್ ರೀಸನ್ ಏನಂತಂದ್ರೆ ಡಾಲರ್ ಪ್ರೈಸ್. ಡಾಲರ್ ಪ್ರೈಸ್ ನೋಡಿರ್ಬೋದು ವೀಕ್ಷಕರೇ, $1 is equal to 85 Indian rupees ಆತ, 85 ರುಪೀಸ್ಗೆ ಟಚ್ ಆತ. ಡಾಲರ್ ಬೆಲೆ ಹೆಚ್ಚಾಗಿದ್ರಿಂದನೂ ವೀಕ್ಷಕರೇ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ, ಇದು ನಿಮ್ದು ತಲೆಯಾಗಿರಲಿ. ಮತ್ತು ನಮ್ಮ large cap top 3 large cap ಕಂಪ್ನಿಗಳನ್ನು ನೋಡ್ರೆ ನಾವು ನೋಡ್ಬೋದು, ರಿಲಯನ್ಸ್ 2% ಸುಮಾರು ಬಿದ್ದೈತಿ. HDFC bank ನೋಡ್ಬೋದು 0.91% ಬಿದ್ದೈತಿ. TCS ನೋಡ್ಬೋದು 2.22% ಬಿದ್ದೈತಿ. ಟಾಪ್ 3 ಕಂಪ್ನಿಗಳು ವೀಕ್ಷಕರೇ ನೋಡಿರ್ಬೋದು ನೀವು 1% 2% ಸುಮಾರು ಬಿದ್ದಿದ್ರಿಂದ ಡೈರೆಕ್ಟ್ ಈ ಥರ ಇಂಪ್ಯಾಕ್ಟ್ ಇಂಡೆಕ್ಸ್ ಮ್ಯಾಗ ನಮಗೆ ಕಂಡು ಬರತೈತಿ. ತೇದ್ರಿ ವೀಕ್ಷಕರೇ, ಮಾರ್ಕೆಟ್ ಯಾಕೆ ಬಿತ್ತಂತ. ಮತ್ತೊಂದು ರೀಸನ್ ಏನಂತಂದ್ರೆ ವೀಕ್ಷಕರೇ, ಮಾರ್ಕೆಟ್ ಬೀಳಾಕ FIIs selling. FII selling 2 ತಿಂಗಳಾದ ಕಂಟಿನ್ಯೂ ಆಗತೈತಿ. ಇವತ್ತಿಂದ FIIs data ಏನು ಬಂದಿಲ್ಲ, ಬಟ್ ವೀಕ್ಷಕರೇ ನಿನ್ನೆ FIIs ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿನ್ನೆ 4,224 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಅಂದರೆ FIIs continue selling ಮಾಡೋದ್ರಿಂದ ವೀಕ್ಷಕರೇ ಮಾರ್ಕೆಟ್ಗೆ ಈ ಥರ ಪ್ರಭಾವ ಬಿತ್ತ. ಈಗ ಬಾರಿ ವೀಕ್ಷಕರೇ, ನಾವು Nifty top gainer, Nifty top loser ನೋಡೋಣ. ನೋಡ್ಬೋದು ವೀಕ್ಷಕರೇ, Nifty top gainer Doctor Reddy's 1.49% ಏರೈತಿ. JSW Steel 0.59% ಏರೈತಿ. ICICI Bank 0.40% ಏರೈತಿ. Nestle India 0.21% ಏರೈತಿ. ಮತ್ತು HDFC Life 0.03% ಏರೈತಿ. ಅಂತಂದ್ರೆ ಟಾಪ್ ಗೇನರ್ನಾಗ ಭಾಳ ಯಾವ ಸ್ಟಾಕ್ ಏರಿಲ್ಲ ವೀಕ್ಷಕರೇ, ನೀವು ನೋಡಿರ್ಬೋದು ಅರ್ಧ ಸ್ಟಾಕ್ ರೀ ಅರ್ಧ ಪರ್ಸೆಂಟ್ ಸುಮಾರು ಏರಿಲ್ಲ. ಮತ್ತು ವೀಕ್ಷಕರೇ, ಈಗ ಟಾಪ್ ಲೂಸರ್ ನೋಡೋಣ. ಟಾಪ್ ಲೂಸರ್ ನೋಡ್ಬೋದಾ, Tech Mahindra 3.90% ಬಿದ್ದೈತಿ. Axis Bank 3.51% ಬಿದ್ದೈತಿ. IndusInd Bank 3.47% ಬಿದ್ದೈತಿ. Mahindra and Mahindra 3.24% ಬಿದ್ದೈತಿ. Trent 2.99% ಬಿದ್ದೈತಿ. ವೀಕ್ಷಕರೇ ನೋಡಿರ್ಬೋದು, ಟಾಪ್ ಲೂಸರ್ನಾಗ ಆಕ್ಸಿಸ್ ಬ್ಯಾಂಕ್ ಮತ್ತು ಇಂಡಸ್ಇಂಡ್ ಬ್ಯಾಂಕ್ ಎರಡು ಬ್ಯಾಂಕಿಂಗ್ ಸ್ಟಾಕ್ಗಳನ್ನ ಇರೋದ್ರಿಂದ ನೋಡ್ಬೋದ ಬ್ಯಾಂಕ್ ನಿಫ್ಟಿ ಭಾಳ ಬಿದ್ದೈತಿ. ವೀಕ್ಷಕರೇ, ಈಗ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು 2,246 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 535 ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತ, ನಾನು ನಿಮ್ಮ ಪೋರ್ಟ್ಫೋಲಿಯೋನು ರೆಡ್ನಾಗನೇ ಇರ್ಬೇಕು. ಈಗ ನಾವೇನು ಮಾಡ್ಬೇಕಂತ ತಿಳ್ಕೊಳ್ಳೋಣ ಈ ಬೀಳೋ ಮಾರ್ಕೆಟ್ನಾಗ. ವೀಕ್ಷಕರೇ ನೋಡ್ರಿ, ಗ್ಲೋಬಲ್ ಮಾರ್ಕೆಟ್ ಎಲ್ಲಾನು ಬೀಳತ್ತವ. ಮೇನ್ ಬೀಳಾಕ ರೀಸನ್ ಏನಂತಂದ್ರೆ ನಿನ್ನೆ ಫೆಡ್ ಅದ ಮೀಟಿಂಗ್ ಇತ್ತು. ಮೀಟಿಂಗದ ಇಂಪ್ಯಾಕ್ಟದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡೀನಿ, ಅದು ನೋಡಿರ್ಕ್ಲೇ ಇದ್ರೆ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಅಂದ್ರೆ ನಿಮಗೆ ಡೀಟೇಲ್ದಾಗ ಗೊತ್ತಾಗ್ತೈತಿ ಮಾರ್ಕೆಟ್ ಯಾಕೆ ಬೀಳತೈತೆ ಅಂತ. ನೋಡ್ರಿ ವೀಕ್ಷಕರೇ, ನಿನ್ನೆ ಏನಾತಂದ್ರೆ ಫೆಡ್ದ ಚೇರ್ಮನ್, ಫೆಡ್ ಅಂತಂದ್ರೆ ಭಾಳ ಮಂದಿಗೆ ಗೊತ್ತಿಲ್ಲ. ನೋಡ್ರಿ ವೀಕ್ಷಕರೇ, ಫೆಡ್ರಲ್ ಬ್ಯಾಂಕ್ ಅಂತ ಐತಿ USನಾಗ. ನಮ್ದು ಹೆಂಗೆ ಇಂಡಿಯಾನಾಗ ರಿಸರ್ವ್ ಬ್ಯಾಂಕ್ ಐತ್ಲ ರೀ, USನಾಗ ಫೆಡ್ರಲ್ ಬ್ಯಾಂಕ್ ಅಂತ ಐತಿ. ಅದಾನ ವೀಕ್ಷಕರೇ, ಆ ಫೆಡ್ರಲ್ ಬ್ಯಾಂಕ್ದವ್ರು ಏನು ಮಾಡ್ರಿ ಅಂತಂದ್ರೆ ನಿನ್ನೆ 25 ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡಿರ. ಮಾರ್ಕೆಟಿಗೆ ಅನುಮಾನನೂ ಅಷ್ಟೇ ಇತ್ತು, ಅಷ್ಟ ಆತ, ಅದು ಚಲೋ ಆತ ವೀಕ್ಷಕರೇ. ಬಟ್ ಒಂದು ಹೇಳಿಕೆ ಕೊಟ್ರ ಫೆಡ್ದ ಚೇರ್ಮನ್ ಪವೆಲ್ ಅವರ. ಏನು ಹೇಳಿಕೆ ಕೊಟ್ರ ಅಂದ್ರೆ 2025ರಾಗ ನಾ ಬರೀ 2 ಸಲ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ತೇನೆ ಅಂತ ಹೇಳಿಕೆ ಕೊಟ್ರ. ಮಾರ್ಕೆಟ್ಗೆ 4ರಿಂದ 3 ಟೈಮ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರಂತ ಅನುಮಾನ ಇತ್ತ. ಬಟ್ ಫೆಡ್ ಚೇರ್ಮನ್ ಅವರ 2 ಟೈಮ್ ಅಂದಿದ್ರಿಂದ ವೀಕ್ಷಕರು ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಬಟ್ ವೀಕ್ಷಕರೇ, ಫೆಡ್ ಚೇರ್ಮನ್ ಅವರ ಬರೀ ಹೇಳಿಕೆ ಕೊಟ್ಟಾರ, ಹಂಗೆ ಆಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. 2-3 ತಿಂಗಳಿಗೆ ಏನ್ರಿ ಎಕನಾಮಿ ಮತ್ತು ಚಲೋ ಆತಂದ್ರೆ ವೀಕ್ಷಕರೇ, ಮತ್ತು 4 ಸಲನೂ ಇಂಟ್ರೆಸ್ಟ್ ರೇಟ ಕಡಿಮೆ ಮಾಡ್ಬೋದು. ನಾನು ವೀಕ್ಷಕರೇ, ಇವ ಸುಮ್ಮ ಹಂಗೆ ಮಾರ್ಕೆಟ್ ಒಂದು ರೀಸನ್ ಅಂತ ಬೀಳ್ತಿರ್ತೈತಿ. ಇಂಥದಕ್ಕೆ ನಾವು ಬಾಯಿಂಗ್ ಅಪಾರ್ಚುನಿಟಿ ಆಗಿ ನಾವು ತೊಗೋಬೇಕು, ಅದು ಚಲೋ ಫಂಡಮೆಂಟಲ್ ಇದ್ದಿದ್ದು ಕಂಪ್ನಿಗಳು. ನಾನು ವೀಕ್ಷಕರೇ, ನಾಳೆ ನಾ ಒಂದು ವಿಡಿಯೋ ಮಾಡತ್ತೇನೆ ಡಿಮಾರ್ಟ್ ಸ್ಟಾಕ್ ಬಗ್ಗೆ. ಡಿಮಾರ್ಟ್ ಅಂದ್ರೆ ರೆವೆನ್ಯೂ ಸೂಪರ್ ಮಾರ್ಟ್ ಅಂತ ಲಿಸ್ಟ್ ಐತಿ. ಆ ವಿಡಿಯೋನು ಒಟ್ಟ ಮಿಸ್ ಮಾಡ್ಕೋಬೇಡ್ರಿ. ನಾನು ವೀಕ್ಷಕರೇ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಅದು ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ, ಚಲೋ ಸ್ಟಾಕ್ ಐತಿ. ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋದು, ಯಾಕೆ ಭಾಳ ವರ್ಷ ಆತ ಕಂಟಿನ್ಯೂ ಬೀಳತೈತೆ ಅಂತ ನಿಮ್ಗೆ ಗುರ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ, ಮೇನ್ ರೀಸನ್ ಗ್ಲೋಬಲ್ ಮಾರ್ಕೆಟ್ ಸಂಬಂಧ ನಮ್ಮ ಮಾರ್ಕೆಟು ಬೀಳತೈತಿ. ಇದನ್ನು ಬಾಯಿಂಗ್ ಅಪರ್ಚುನಿಟಿ ಆಗಿ ನಾವು ತೊಗೋಬೇಕು ಚಲೋ ಕಂಪ್ನಿಗಳನ್ನ. ತಿಳಿತ್ರಿ ವೀಕ್ಷಕರೇ, ನಿಮ್ಮ ಪೋರ್ಟ್ಫೋಲಿಯೋ ರೆಡ್ನಾಗ ಇದ್ರೆ ನೀವು ಹೆಚ್ಚು ಟೆನ್ಷನ್ ತೊಗೊಬೇಡ್ರಿ. ಮಾರ್ಕೆಟ್ ಅಂತಂದ್ರೆ ಇದೇ ಥರ ರಿಟರ್ನ್ ಹೆಚ್ಚಬೇಕಂದ್ರೆ ಸ್ವಲ್ಪ ರಿಸ್ಕನ್ನು ಹೆಚ್ಚು ತೊಗೊಳಕಬೇಕಾಗ್ತೈತಿ. ತಿಳಿತ್ರಿ ವೀಕ್ಷಕರೇ, ನಾನು ಹೆಚ್ಚು ಅಂಜಾಕೋಬೇಡ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.